ಬೆಳಗಿನ ತಿಂಡಿ ಕಾಫಿ, ಟೀ, ದೋಸೆ ಮತ್ತೆ ಕಾಫಿ ತಗೊಂಡು ಹೋಗ್ತಾ ಇದ್ದೀನಿ. ಎಲ್ಲೋ ನಮಸ್ಕಾರ ಸ್ನೇಹಿತರೆ, ನಾನು ಯಶವಂತ್ ಮಾತಾಡ್ತಾ ಇರೋದು. ಬೆಳಿಗ್ಗೆ ಬೆಳಿಗ್ಗೆನೆ ಫ್ರೆಂಡ್ಸ್ ಜೊತೆ ಒಂದು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀನಿ. ಮಿನಿಮಮ್ ಒಂದು ನಾನ್ನೂರು ಕಿಲೋಮೀಟರ್ ದೂರ ಹೋಗ್ತಾ ಇದ್ದೀವಿ. ಹೋಗಿ ಅನಿಸಿಕೆ ಏನೇನು ಇದೆಯೋ, ಎಲ್ಲೆಲ್ಲಿ ಹೋಯ್ತೀವೋ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಗೈಸ್, ಬೆಳಿಗ್ಗೆ ಬೆಳಿಗ್ಗೆ ಗಾಡಿ ಡ್ರೈವ್ ಮಾಡೋಕ್ಕೆ, ಆದರೆ ಲಾಂಗ್ ಡ್ರೈವ್ ಮಜಾನೇ ಬೇರೆ ಇದೆ. ಒಂದು ಜಾಗ ಕೂತ್ಕೊಳ್ಳೋಕೆ ಮನಸ್ಸೇ ಬರೋದಿಲ್ಲ. ಅದಕ್ಕೆ ಓಡಿಸ್ತಾ ಇರೋದೇ, ಎಲ್ಲೆಲ್ಲ ಹೋಯ್ತಾ ಇರೋದೆ. ಗಾಯ್ಸ್, ಮಸ್ತ್ ಅವತ್ತ ಮಸ್ತ್ ಪ್ಲೇಸ್ ಇದೆ ಇದು. ಅರ್ಥ ಹಂಗೆ ಗಾಡಿ ಭಾವ ವಾವ್, ಮಸ್ತ್ ಇದೆ. ಗಾಯ್ಸ್, ಎಳ್ನೀರು ಕುಡಿಯೋ ಟೈಮ್ ಇದು. ಜರ್ನಿ ಮಾಡಿಸ್ತಾ ಇದೆ, ಎಳ್ನೀರು ಕುಡಿಯೋದ. ಎಳ್ನೀರು ಪೇಪರ್ ಗಂಜಿರ್ಬೇಕು. ಸ್ವೀಟ್ ಇದೆಯಾ? ಎಳ್ನೀರು ಹೊಡಿತದೆ. ನಮ್ಮ ಕರ್ನಾಟಕ ಸ್ಟೈಲ್ ಇದು ಹೊಡೆಯೋದು. ಹೈವೇ ಮಧ್ಯದಲ್ಲಿ ಎಳ್ನೀರು ಕುಡಿಯೋದು ಮಜಾನೇ ಬೇರೆ ಇದೆ. ಮಧ್ಯದಲ್ಲಿ ನಿಲ್ಲಿಸಿ ಎಳ್ನೀರು, ಏನೋ ಹಣ್ಣು ಹಂಪಲ, ಟೀ, ಕಾಫಿ ಕುಡಿಯೋದು ಮಜಾನೇ ಬೇರೆ ಇದೆ. ನಮ್ಮ ನೆಕ್ಸ್ಟ್ ಮುಂದಿನ ಪ್ರಯಾಣ Chitra Durga. ಅಲ್ಲಿ ಇಲ್ಲಿ ಬಿಟ್ರೆ ಇನ್ನು ನಾನ್ ಸ್ಟಾಪ್ ಎಪ್ಪತ್ತು ಕಿಲೋಮೀಟರ್ ಇದೆ ಇಲ್ಲಿಂದ.
ನಮ್ಮ ಹೀರೋ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲೇ ಇದ್ದಾರೆ ಹೀರೋ, ಯಶವಂತ್ ಹೀರೋ ಅಂತ. ಇವರೇ ಹೀರೋ, ನೋಡ್ಕೊಳ್ಳಿ.
ಅವರೇ villain. Okay, hero is the villain.
ಸ್ನೇಹಿತರೆ, ಇವಾಗ ನಾವು ಬಂದಿರೋದು Chitra Durga. Chitra Durga ಅಂತ ಹೇಳಿದ್ರೆ ಕಲ್ಲಿನ ಕೋಟೆ, ಅದು ಒಂದು ರಾಜರು. ಗಾಯ್ಸ್, ನಾವು ಬಂದಿರೋದು Chitra Durga. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ ನಾವು ಇವಾಗ ಬಂದಿರೋದು Chitra Durga. Chitra Durga ಕಲ್ಲಿನ ಕೋಟೆ ಯಾರೆಲ್ಲ ನೋಡಿದಿರಿ ನೋಡ್ಕೋಬೋದು, ತೋರಿಸ್ತೀನಿ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಎಲ್ಲ ಕೋಟೆಗಳು ಈ ಥರ ಕಟ್ಟಿ ಎಂಟ್ರೆನ್ಸ್ ಬಾಗಿಲನ್ನ ಈ ಸೈಡಲ್ಲಿ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೇ ದಾಳಿಕೋರರು ದಾಳಿ ಮಾಡಿದಾಗ ಅವರು ದೊಡ್ಡ ದೊಡ್ಡದು ಮರಗಳು ತಗೊಬಂದು ಬಾ ಬಾಗಿಲು ಹೊಡಿಗೆ ತಗೊಬರ್ತಾಯಿದ್ರು. ಅದಕ್ಕೋಸ್ಕರ ಅದು ಅವ್ರಿಗೆ ಈಸಿ ಆಗಬಾರ್ದು ಅಂತ ಹೇಳಿ ಈ ಥರ ಮಾಡಿದ್ದಾರೆ, ಇಕ್ಕಟ್ಟಾಗತ್ತೆ.
ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಲ್ಲ ಕಲ್ಲು, ಎಷ್ಟೋ ವರ್ಷಗಳ ಹಿಂದೆ ಎಷ್ಟು ಜನ ಇಲ್ಲಿ ಓಡಾಡಿರ್ಬೋದು, ಅದ್ರ ಮೇಲೆ ನಾವು ಓಡಾಡ್ತಾ ಇದ್ದೀವಿ. ಸೈನಿಕರು ನಿಂತು ದಾಳಿ ಮಾಡೋ ಜಾಗ ಅದೆಲ್ಲ.
ಕರ್ನಾಟಕದ ಅದು ನಮ್ಮ ದುರ್ಗ ನಮ್ಮ
ಹ್ಞೂ, Chitra Durga.
Chitra Durga ದುರ್ಗ ದುರ್ಗ
ಅಲ್ಲಿ ಕಾಣಿಸ್ತಾ ಇರೋ ಜಾಗ ಅದು ಸಿಡಿಮದ್ದು ಫೈರ್ ಮಾಡಿರೋ ಜಾಗ ಅದು. Chitra Durga ಕಲ್ಲು, ಬರೀ ಕಲ್ಲುಗಳಿಂದಾನೇ ಮಾಡಲ್ಪಟ್ಟಿದೆ ಇದು.
ಆ ಫಾಡ್ನಾಕ ತರ
ಬೆಟ್ಟನ ಹಂಗೆ ಕೊರದಿ ಕೊರದಿ ಮಾಡಿದ್ದಾರೆ. ಇಲ್ಲ ಕಿಮ್ ಕರಿಶವೇ, ಇದು ಯಾವ ರೀತಿ ಮಾಡಿರ್ಬೋದು ಆ ಕಾಲದಲ್ಲಿ. ಚಡ್ತೊಳದು ಕೊರತೆ.
ಅಯ್ಯೋ
ಗಾಯ್ಸ್, Chitra Durga ಎಷ್ಟು ಹೋಯ್ತಾನೆ ಇದ್ದೀವಿ, ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಬರ್ತಾನೆ ಇದೆ. ನಡೀತಾ ನಡೀತಾ ಸುಸ್ತಾಗ್ತಾ ಇದೆ ಸ್ನೇಹಿತರೆ.
ಇದು ಕೋಟೆ ಮಧ್ಯದಲ್ಲಿ ಇರೋದು. ಮೋಸ್ಟ್ಲಿ ಇದು ಅರಮನೆ ಇದ್ದಂಗೆ ಕಾಣಿಸ್ತದೆ. ಇದು ಟಂಕಶಾಲೆ ಅಂತ ಇದು ಶಾಲೆ. ಬಾಬ್ರೆ, ತುಂಬಾ ಗಾಳಿ ಇದೆ. ಕಾಲದಲ್ಲಿ ಕಲ್ಲಿನ ಮೇಲೆ ಕಟ್ಟಿರೋ ದೇವಸ್ಥಾನ ಇದು ಚಿತ್ರದುರ್ಗದು. ಯಾವ ರೀತಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಎಷ್ಟೋ ಸಾವಿರಾರು ಜನದ ಬಲಿ ಬೇಕಾದ್ರೂ ತಕೋಬಹುದು, ತಕೊಂಡಿರ್ಬೋದು ಮೋಸ್ಟ್ಲಿ ಈ ಜಾಗ. ಈ ಕೋಟೆ ಕಟ್ಟಬೇಕಾದ್ರೆ ಮೇಲಿಂದ ಬಿದ್ದೋಗೋದು, ಏಟಾಗೋದು ಸಹ.
ಸ್ಕೂಲಿಂದ ಬರೋತ್ತಾಗ ಪಾನಿಪುರಿ ತಿಂದೀರಿ ಇಬ್ಬರು, ಕಾಲೇಜಿಂದ ಬರೋತ್ತಾಗ ಪಾನಿ.
ಗಾಯ್ಸ್, ಒನಕೆ ಓಬವ್ವನ ಕಿಂಡಿಗೆ ದಾರಿ ಇದು ಅಂತ ಹೇಳ್ತಾ ಇದ್ದಾರೆ. ಮಾರ್ಕಿಂಗ್ ಮಾಡಿದ್ದಾರೆ. ಇದು ಅದಕ್ಕೆ ಒನಕೆ ಓಬವ್ವ ಹೋಗುವ ಕಿಂಡಿ. ನಾರ್ತ್ ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಆಗ್ತಾನೆ ಇದೆ. ಹೋಯ್ತಾನೆ ಇದ್ದೀವಿ. ಒನಕೆ ಓಬವ್ವನ ಕಿಂಡಿ ಕಾಣಿಸ್ತಾನೆ ಇಲ್ಲ. ಅದು ಯಾವ ಕಿಂಡಿ ಹೆಂಗಿರುತ್ತೆ ಅಂತ ನೋಡೋಕ್ಕೆ ನಮಗೆ ತುಂಬ ಆಸೆ ಆಗ್ತಾ ಇದೆ. ಒನಕೆ ಓಬವ್ವ ಹೋಗೋ ಕಿಂಡಿ ಹೋಯ್ತಾನೆ ಇದೀವಿ, ಸಿಗ್ತಾ ಇಲ್ಲ.
ಆ ಕಿಂಡಿ ಮಾತ್ರ ಸಿಗ್ತಾ ಇಲ್ಲ.
ಯಾವ ಕಿಂಡಿ ಅಂತ ಫಾಲೋ.
ಆ ಕಿಂಡಿ
ಇದೇ ಒನಕೆ ಒಬ್ಬ ಕಿಂಡಿ ಇರ್ಬೋದು.
ಕಿಂಡಿ.
ಈ ಮೋಸ್ಟ್ಲಿ ಇದು.
ನೋಡಿ ಇದು ಮಾಡ್ಬೇಕು ನೀನು.
ಹತ್ರ ಇದೆಯಾ?
ಹಂಗೆ ಮಾಡಿದ್ರೆ ಹೆಂಗೆ ಹೇಳು?
ಹತ್ರ ಇದೆಯಾ, ದೂರ ಇದೆಯಾ? ಸರ್, ಓಬವ್ವನ ಕಿಂಡಿ ಎಷ್ಟು ದೂರ ಇದೆ?
ಇನ್ನೊಂದು ಸ್ವಲ್ಪ ಕೆಳಗೆ ಸರ್, ಇಲ್ಲೇ.
ಗಾಯ್ಸ್, ಅಂತೂ ಇಂತೂ ಆ ಕಿಂಡಿ ಎಲ್ಲಿ ಅಂತ ಹುಡುಕಿ ತೆಗ್ದೇ ಬಿಟ್ಟಿದೀವಿ. ಬನ್ನಿ ತೋರಿಸ್ತೀನಿ, ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಎಷ್ಟೋ ಕಿಂಡಿ ನೋಡಿದೀವಿ, ಒನಕೆ ಒನಕೆ ಕಿಂಡಿ ನೋಡಕ್ಕೆ ಅಷ್ಟು ದೂರ ಬಂದಿದ್ದೀವಿ. ಗಾಯ್ಸ್, ಮೋಸ್ಟ್ಲಿ ಅದೇ ಇರ್ಬೋದು ಕಿಂಡಿ.
ಇಲ್ವಾ ನಿಂಗೆ?
ಅಂತ ಇಂತೂ ಒನಕೆ ಓಬವ್ವನ ಕಿಂಡಿಗೆ ಬಂದು ತಲುಪಿದ್ದೀವಿ. ಅದು ಯಾವ ರೀತಿ ಇದೆ ತೋರಿಸ್ತೀನಿ.
ಬರ್ರಿ ಬರ್ರಿ ಬೇಗ.
ಗೈಸ್, ಒನಕೆ ಓಬವ್ವನ ಕಿಂಡಿ ಇದೇ ಜಾಗ. ಸುಮಾರು ಒಂದು ಒಂದು ಕಿಲೋಮೀಟರ್ ದೂರದಲ್ಲಿದೆ. ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು, ನಡೆದು ನಡೆದು ಸುಸ್ತಾಗ್ಬಿಟ್ಟಿದೆ. ಜ್ಯೂಸ್ನಾರು ಕುಡಿಯೋದ.
ಫ್ಲಾಗ್ ಕೋಲು ये सात भी तो कोण भी देखी तो फक्त ಹೊಲ ದೊಗ್ರು.
ಮತ್ತೆ ಇಷ್ಟೆಲ್ಲ ನೋಡಿದ್ರಿ. ನಮ್ಮ ಪ್ರಯಾಣ ಇವತ್ತಿಗೆ ಎಷ್ಟು ಸಾಕು. ಮನೆಗೆ ಹೋಗೋ ಟೈಮು. ಬಾಯ್ ಬಾಯ್, ಮತ್ತೆ ಸಿಗೋದ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಬೋಲ್ವೆ.
ಸಬ್ಸ್ಕ್ರೈಬ್ ಮಾಡಬೇಡಿ, ಶೇರ್ ಮಾಡಿ. ಕರೆಕ್ಟಾಗಿ
ನಮ್ಮ ಪ್ರಯಾಣ ಮುಗಿಸಿ ಹೊರಡ್ತಾ ಇದ್ದೀವಿ. ಬಾಯ್. Chitra Durga ಸಿಟಿ ಯಾರು ನೋಡಿಲ್ವೋ ನೋಡ್ಕೊಳ್ಳಿ. ಇದೇ Chitra Durga ಕಲ್ಲಿನ ಕೋಟೆ ನೋಡ್ದು.
ರಂಜಿತ್ पियावड़ा खाएगा क्योंकि सेल्वी की सेल्वी एक ब्रांड ली उन्होंने साढ़े छह हजार।
ಹತ್ತು
ಗಾಯ್ಸ್, ನಮ್ ದೋಸ್ತಿ ತುಂಬಾ ಜಾಲಿಯಾಗಿದ್ದಾನೆ, ಖುಷಿಯಾಗಿದ್ದಾನೆ.
ಯಾವನಿಗೆ ಗೊತ್ತು,
ಯಾವನಿಗೊತ್ತು ಮುಂದೆ ಎಲ್ಲಾದ್ರೂ ತಿಂಡಿ ಸಿಗಬೋದಾ?
ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು. ನಮ್ಮ ಬಾಂಡ್ ಗೀತ್ ಸಾಂಗ್ ಇದು, boss ಪುನೀತ್. ಮೋಡ ದೇಖಾऊं करा देगा कि।
Knock knock on your door. जाके देखो बेटा कौन खड़ा बाहर। Dollar sign with the flow in the zone लगातार तुझे ना।